ಲಾಲ್ಬಾಗ್ವರೆಗೆ ನಡೆಯುವ ಭವ್ಯ ತಿರಂಗ ಯಾತ್ರೆಯಲ್ಲಿ ದೇಶಪ್ರೇಮಿಗಳಾದ ನಾವುಗಳೆಲ್ಲ ಸಾಕ್ಷಿಯಾಗೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಣ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರ ಒಂದು ಕಿರು ಪರಿಚಯವನ್ನು ಮಾಡಿಕೊಳ್ಳು.
ಕರಾವಳಿ ಮೈದಾನ ಲಾಲ್ಬಾಗ್ ವರೆಗೆ ನಡೆಯುವ ಭವ್ಯ ತಿರಂಗ ಯಾತ್ರೆಯಲ್ಲಿ ದೇಶ ಪ್ರೇಮಿಗಳಾದ ನಾವುಗಳೆಲ್ಲ ಸಾಕ್ಷಿಯಾಗೋಣ. ಹೆಚ್ಚಿನ ಸಂಖ್ಯೆಯಲ್ಲಿ
ದೂರದ ಪ್ರತಿಕಾರದ ಯುದ್ಧ, ಶತ್ರುಗಳನ್ನು ಸಂಹರಿಸಲು ಸಿದ್ಧ, ಬೆಂಕಿ ಮಳೆಯನ್ನು ಸುರಿಸುತ್ತ ಭಾರತ.
ಧ್ವಂಸಗೊಳಿಸಿದ ನಮ್ಮ ಭಾರತ ಸೈನ್ಯದ ಪರಾಕ್ರಮ, ಶೌರ್ಯತೆ ಹಾಗೂ ಸಾರ್ವಭೌಮತೆ, ಸಮಗ್ರತೆಯನ್ನು ವಿಶ್ವಕ್ಕೆ ತೋರಿಸಿದ ನಮ್ಮ ದೇಶದ ನಾಯಕತ್ವಕ್ಕೆ ಗೌರವ ಮತ್ತು ಅಭಿನಂದನೆಗಳನ್ನ ಸಲ್ಲಿಸಿ.
ಭಾರತದಲ್ಲಿ ಈ ಮುಂಚೆ ಎಂದೂ ಕಂಡರಿಯದ ಒಂದು ಆಪರೇಷನ್ ಸಿಂಧೂರ್ ಎಂಬ ಕಾರ್ಯಾಚರಣೆಯು ಯಶಸ್ವಿಯಾಗಿದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಧ್ವನಿಗೂಡಿಸಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಈವರೆಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನದಿಂದ ಇದುವರೆಗೆ ನಡೆದ ಎಲ್ಲ ಕಾರ್ಯಾಚರಣೆಗಳಲ್ಲೂ ಈ ಥರದ ಒಂದು ಸಕ್ಸಸ್ ಅಂತ ಹೇಳುವ ಒಂದು ಪಾರ್ಟ್ ಅಂದರೆ, ಈಗ ಯುದ್ಧ ಅಂದರೆ ಗಡಿಯಲ್ಲಿ ಒಂದು ಬಂದೂಕು ಹಿಡ್ಕೊಂಡು ನಿಲ್ಲುವುದಲ್ಲ, ಈಗ ಎಲ್ಲ ಟ್ಯಾಕ್ಟಿಕಲ್ ವಾರ್. ಟ್ಯಾಕ್ಟಿಕಲ್ ವಾರ್ ಅಂದರೆ ಇಲೆಕ್ಟ್ರಾನಿಕ್ಸ್ ಮತ್ತು ಐಡಿಯಾಲಜಿಗಳನ್ನು ಚೇಂಜ್ ಮಾಡಿ ಅದರಿಂದ ನಮ್ಮ ಶತ್ರುವನ್ನು ಬಗ್ಗಿಸುವಂಥ ಒಂದು ಕಾರ್ಯಕ್ರಮ ಆಪರೇಷನ್ ಸಿಂಧೂರ್. ಆಪರೇಷನ್ ಸಿಂಧೂರ್ನಲ್ಲಿ ಭಾಗಿಯಾದ ಎಲ್ಲ ಸೈನಿಕರು ಹಾಗೂ ಅವರ ಫ್ಯಾಮಿಲಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳು. ಆಪರೇಷನ್ ಸಿಂಧೂರ್ನಲ್ಲಿ ನಾವು ಏನು ನೋಡಿದ್ದೇವೋ ಅದರ ಬಗ್ಗೆ ಒಂದಿಷ್ಟು ಸ್ವಲ್ಪ ಹೇಳಲು ನಾನು ಇಚ್ಛಿಸ್ತೇನೆ. ಆಪರೇಷನ್ ಸಿಂಧೂರ್ ಎಂಬುದು it was a remote operation. ಅಂದರೆ ದೂರ ಇರುವ ಟಾರ್ಗೆಟ್ಗಳನ್ನು ನಾವು ದೂರದಿಂದಲೇ ಹೊಡೆದು ಉರುಳಿಸಿದ ಒಂದು ವಾರ್. ಅಲ್ಲಿ ಹತ್ತಿರ ಹೋಗಿ ಮಾಡಿದಂಥ ವಿಷಯ ಅಲ್ಲ. ವೈರಿಗಳನ್ನು ಹೊಡೆದುರುಳಿಸುವುದೇ ನಮ್ಮ ಉದ್ದೇಶ ವಿನಃ ನಾವು ಯಾವ ಒಂದು ಬೇರೆ ಉದ್ದೇಶಕ್ಕಾಗಿ ನಾವು ಹೋರಾಡುವುದಿಲ್ಲ. ಸೊ ದೇಶದಲ್ಲಿ ಈಗ ನಡೆಯುತ್ತಿರುವ ಇಂಟರ್ನಲ್ ಡಿಸಾರ್ಡರ್ ಏನಿದೆ ಅದನ್ನು ಕೂಡ ನಾವು ಸದೆಬಡೆದು ಮುಂಬರುವ ಒಂದು ಅವಶ್ಯಕತೆ ನಮಗಿದೆ. ಅದರ ಬಗ್ಗೆ ಈಗಾಗಲೇ ಸರ್ಕಾರವು ಒಂದು ಹೆಜ್ಜೆಯನ್ನಿಟ್ಟಿದೆ. ಸೊ ಅದು ತುಂಬ ಸಕ್ಸಸ್ ಆಗಲಿ ಅಂತ ಬೇಡುತ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.
ಆಪರೇಷನ್ ಸಿಂಧೂರ್ ಎಷ್ಟು ಸಕ್ಸಸ್ಫುಲ್ ಆಯ್ತಂತ ನಾವು ಎಲ್ಲ ಕಡೆಯಿಂದ ನೋಡ್ತಾ ಇದ್ದೇವೆ, ಇಲ್ಲಿ ಟಿವಿಯಿಂದ ನೋಡ್ತಾ ಇದ್ದೇವೆ. ಆದ್ರೆ ನಮ್ಮ ಭಾರತೀಯರದೊಂದು ಪ್ರಾಬ್ಲಮ್ ಎಂತ ಅಂದ್ರೆ, ನಮ್ಮ ದೋಣಿಯಲ್ಲಿ ಒಂದು ಕಡೆಯಲ್ಲಿ ತೂತ ಆದ್ರೆ ನಾವು ಬೇರೆ ಕಡೆಯಲ್ಲಿ ಕೂತು ಆಚೆ ತೂತಾಯ್ತಂತ ನಾವು ನಗಾಡ್ತೇವೆ ಕುತ್ಕೊಂಡು. ಅದು ತೂತು ತುಂಬಿದ್ರೆ ನಮ್ಮ ದೋಣಿ ಕೂಡ ಇಲ್ಲಿ ಮುಳುಗ್ತದೆ ಅಂತ ನಮ್ಗೆ ಗೊತ್ತಾಗುದಿಲ್ಲ. ಅದು ನಮ್ಮ ನಮ್ಮ ಬಾಗಿಲಿಗೆ ಬರುವ ತನಕ, ಆ ಪ್ರಾಬ್ಲಮ್ ನಮ್ಮ ಬಾಗಿಲಿಗೆ ಬರುವ ತನಕ ನಾವು ಅದರ ಬಗ್ಗೆ ಏನೂ ವಿಚಾರ ಮಾಡುವುದಿಲ್ಲ.